ಪ್ರಿಯ ವಿದ್ಯಾರ್ಥಿಗಳೇ, ಬಿ ಎ ಪ್ರಥಮ ವರ್ಷದ ಐಚ್ಛಿಕ ಕನ್ನಡ ತರಗತಿಗೆ ತಮಗೆಲ್ಲರಿಗೂ ಸ್ವಾಗತ. ನಮ್ಮ ಪಠ್ಯಪುಸ್ತಕವಾದ ಸಾಹಿತ್ಯ ಗಂಗೋತ್ರಿ ಇದರ ಒಂದು ಪದ್ಯ ಭಾಗವನ್ನು ನಾವು ಗಮನಿಸ್ತಾ ಇದ್ವಿ. ಅದ್ಯಾವುದು ಅಂತಂದರೆ ಗಂಗಾವತರಣ. ವರಕವಿ ಬೇಂದ್ರೆಯವರು ಬರೆದಿರುವಂತಹ ಗಂಗಾವತರಣ ಎನ್ನುವ ಪದ್ಯ ಭಾಗವನ್ನು ನೋಡಿದ್ವಿ. ಒಂದೆರಡು ಅವಧಿಯಲ್ಲಿ ಸ್ವಲ್ಪ ತಿಳಿದುಕೊಂಡಿದ್ವಿ. ಏನೇನು ತಿಳಿದುಕೊಂಡ್ವಿ ಅಂತ ಅನ್ನೋದನ್ನು ಒಂದು ಸಾರಿ ಹಾಗೆ ನೋಡ್ಕೊಂಡು ಬರೋಣ. ಇವರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಇವರ ಕಾವ್ಯನಾಮ ಅಂಬಿಕಾ ತನಯ ದತ್ತ. ನೆನಪು ಮಾಡ್ಕೊಳ್ಳೋಣ ಏನೇನು ತಿಳಿದುಕೊಂಡ್ವಿ ಅನ್ನೋದಾಗಿ. ಗಂಗೆ ಮೊದಲ ತರಗತಿಯಲ್ಲಿ ನಾವು ತಿಳ್ಕೊಂಡಿರುವಂಥದ್ದು ಹರನ ಜಡೆಯಿಂದ, ಹರಿಯ ಅಡಿಯಿಂದ, ಋಷಿಯ ತೊಡೆಯಿಂದ. ಅಂದರೆ ಹರನ ಜಡೆಯಿಂದ, ಹರ ಅಲ್ಲಿ ಜಟೆಯಲ್ಲಿ ಬಂಧಿಸ್ತಾನೆ ಗಂಗೆ ಪ್ರವಹಿಸುವಂತಹ ಸಂದರ್ಭದಲ್ಲಿ ಭೂಮಿಗೆ. ಅಲ್ಲಿಂದ ಹರಿಯ ಅಡಿ, ಗಂಗೆ ಹರಿಯ ಅಡಿಗಳಲ್ಲಿ, ಹರಿಯ ಅಡಿಯಲ್ಲಿ, ಹರಿಯ ಪಾದದ ಬಳಿಯಲ್ಲಿ ಹುಟ್ಟುತ್ತಾಳೆ. ಅಲ್ಲಿಂದ ಗಂಗೆ ಹರಿದು ಬರುವಾಗ ಜಹ್ನು ಮಹರ್ಷಿಯ ಆಶ್ರಮವನ್ನು ಆಪೋಷಣ ತೆಗೆದುಕೊಳ್ತಾಳೆ. ಆ ಕಾರಣಕ್ಕಾಗಿ ಜಹ್ನು ಗಂಗೆಯನ್ನು ಸಂಪೂರ್ಣವಾಗಿ ಕುಡಿದು ಬಿಡ್ತಾನೆ. ಹಾಗಾಗಿ ಆ ಋಷಿಯ ತೊಡೆಯಿಂದ, ಅಲ್ಲಿಂದ ಮತ್ತೆ ಭಗೀರಥನ ಪ್ರಾರ್ಥನೆಗೆ ಬೆಲೆ ಕೊಟ್ಟಂತಹ ಜಹ್ನು ಗಂಗೆಯನ್ನು ತೊಡೆಯಿಂದ ಹರಿದು ಬಿಡ್ತಾನೆ. ಆ ಋಷಿಯ ತೊಡೆಯಿಂದ ನೀನು ನುಸುಳಿ ಬಾ ಅಂತ ಹೇಳ್ತಾರೆ. ಎಲ್ಲ ದೇವತೆಗಳನ್ನು ತಣಿಸಿ ಬಾ, ಅಂದರೆ ದೇವತೆಗಳ ಬಾಯಾರಿಕೆಯನ್ನೂ ಕೂಡ ಇಂಗಿಸುವಂತಹ ಸಾಮರ್ಥ್ಯ ಗಂಗೆಗಿದೆ. ದಿಗ್ದಿಗಂತದಲ್ಲಿ ಎಲ್ಲ ದಿಕ್ಕುಗಳಲ್ಲಿಯೂ ನೀನು ನೀನು ಆಗಸದಿಂದ ಭೂಮಿಗೆ ಇಳಿದ್ರೆ ಸಾಕು, ಆ ಬೀಳುವಂತಹ ರಭಸದಲ್ಲಿ ನಿನ್ನ ಹನಿಗಳೆಲ್ಲವೂ ಕೂಡ ಸಮಸ್ತ ದಿಕ್ಕುಗಳಲ್ಲಿಯೇ ಸೇಚನವಾಗಲಿದೆ. ತನ್ಮೂಲಕ ಈ ಜೀವ ಜಗತ್ತಿನ ಚರಾಚರಗಳಿಗೂ ಉಣಿಸಿ ಬಾ ಎನ್ನುವುದಾಗಿ ಕೇಳ್ತಾರೆ. ನಾನು ನಿನ್ನ ನಿನಗೆ ನಮಸ್ಕರಿಸ್ತೇನೆ, ನಿನ್ನನ್ನೇ ನನ್ನ ವಸ್ತ್ರಾಭರಣವಾಗಿ ಧರಿಸ್ತೇನೆ ಎನ್ನುವುದಾಗಿ ಲೇಖಕರು ಹೇಳ್ತಾರೆ. ಸ್ವರ್ಗವನ್ನು ತೊರೆದು, ಅಂದರೆ ಸ್ವರ್ಗವಾಸಿ ಗಂಗೆ, ಸ್ವರ್ಗವನ್ನು ನೀನು ತೊರೆದು ಬರುವಾಗ ಬಯಲ ಮೂಲಕ ನೆಲದಲ್ಲಿ ಹರಿದು ಬಾ. ಅಂದರೆ ಎಲ್ಲವನ್ನು, ಯಾವುದನ್ನೂ ಬಿಡದೆ ಎಲ್ಲವನ್ನೂ ಕೂಡ ವ್ಯಾಪಿಸ್ತಾ ನೀನು ಹರಿದು ಬಾ ಎನ್ನುವುದಾಗಿ ಅವಳನ್ನು ಕರೀತಾರೆ. ನನ್ನ ತಲೆಯೊಳಗೆ, ನನ್ನ ಚಿತ್ತದೊಳಗೆ ನೀನು ಪ್ರವೇಶಿಸು, ಅಲ್ಲಿಂದ ನನ್ನ ಬುದ್ಧಿಯೊಳಗೆ ಇಳಿದು ಶುದ್ಧಗೊಳಿಸು, ಮಸ್ತಕದಿಂದ ಕೆಳಗಿಳಿದು ನನ್ನ ಬೆನ್ನು ಹುರಿಯಲ್ಲಿ ಹರಿ, ಅಲ್ಲಿ ನನ್ನ ಒಳ್ಳೆಯ ಕಾರ್ಯಗಳಿಗೆ ಬೆಂಬಲವಾಗಿ ನಿಲ್ಲು, ನಂತರ ನನ್ನ ಒಳಗಿಳಿ, ಒಳಗಿನಿಂದ ನನ್ನ ಕೆಳಗಿಳಿ, ನನ್ನ ಭೌತಿಕ ಬಯಕೆ ಅಪೇಕ್ಷೆಗಳೆಲ್ಲವನ್ನು ತೊಡೆದು ಹಾಕು, ಆಧ್ಯಾತ್ಮಿಕ ಹಂಬಲವನ್ನು ನನ್ನಲ್ಲಿ ಬೆಳೆಸು, ನನ್ನ ನೋಟವನ್ನು ನನ್ನ ಕಣ್ಣಲ್ಲಿಳಿ, ನನ್ನ ನೋಟವನ್ನು ಶುದ್ಧಗೊಳಿಸು, ಉಸಿರ ಎಳೆ ಉಸಿರ ಎಳೆ ಎಳಸಿ ಅಂತ ಹೇಳ್ತಾರೆ ಅವರು. ಅಂದರೆ ನೀನು ನನ್ನ ಉಸಿರಿನಲ್ಲಿ ನೆಲೆಸು, ಉಸಿರಿನಲ್ಲಿ ನೆಲೆಸು, ನುಡಿಯ ಸಸಿ ಮೊಳೆಸಿ, ನಾನು ಬರೆಯ ಬರೆಯುವಂತಹ ಕಾವ್ಯಕ್ಕೆ ಪದಗಳಾಗಿ ನೀನು ಬಾ, ನನ್ನ ಎದೆಯಲ್ಲಿ ನೆಲೆಸು, ಜೀವ ಜಲದ ಮೂಲಕ ಚಲಿಸು, ಮೂಲ ಹೊಲದಲ್ಲಿ ಅಂದರೆ ನಾ ಬಂದಂತಹ ನನ್ನ ಮೂಲವಾದ ಈ ಪೃಥ್ವಿಯಲ್ಲಿ ನೀನು ನೆಲೆಸು ಎನ್ನುವುದಾಗಿ ಹೇಳ್ತಾರೆ. ಕಂಚು ಮಿಂಚಾಗಿ ತೆರಳಿ ಬಾ ಅಂತ ಹೇಳ್ತಾರೆ. ಅಂದರೆ ನಿನ್ನ ನೀವು ಒಮ್ಮೆ ಬಂದರೆ ಸಾಕಾಗುವುದಿಲ್ಲ ಗಂಗೆ, ನೀನು ಮತ್ತೆ ಮತ್ತೆ ಬರಬೇಕು. ಅಂದರೆ ಆವಿಯಾಗಿ ಮೋಡವಾಗಿ, ಮೋಡಗಳು ಪರಸ್ಪರ ಡಿಕ್ಕಿಯಾಗಿ ಮಿಂಚಿನ ಮೂಲಕ ಮತ್ತೆ ಮಳೆಯಾಗಿ ನೀನು ಧರೆಯ ಮೇಲಿರುವ ಚರಾಚರಗಳನ್ನು ತಣಿಸುತ್ತಲೇ ಇರಬೇಕು. ನಿನ್ನ ಕರುಣೆ ಇಲ್ಲದೆ ಇದ್ದರೆ ಭೂಜೀವಿಗಳು ದಯೆ ಇರದ ದೀನರಾಗ್ತಾರೆ, ಹರೆಯವಿಲ್ಲದೆ ಹೀನರಾಗ್ತಾರೆ, ನೀರಿರದ ಮೀನಾಗ್ತಾರೆ. ಹಾಗಾಗಿ ನಿನ್ನನ್ನು ಕರೆಯುತ್ತೇನೆ, ಮತ್ತೆ ಮತ್ತೆ ಕರೆಯುತ್ತೇನೆ, ಬಾ ತಾಯಿ ಬಾ ಅಂತ ಕರೀತಾರೆ. ತಾಯಿ ಗಂಗಾದೇವಿ ಎಂತಹ ತಾಯಿ ಅಂದರೆ ಮೂರು ಹಂತಗಳಲ್ಲಿ ಅವಳು ಪೋಷಿಸ್ತಾಳೆ ನಮ್ಮನ್ನು. ಮೊದಲ ಹಂತದಲ್ಲಿ ಕರುಕಂಡ ಗೋವಿನಂತೆ ಮುದ್ದಿಸ್ತಾಳೆ, ವಾತ್ಸಲ್ಯ ಭರಿತಳಾಗ್ತಾಳೆ. ಎರಡನೇ ಹಂತದಲ್ಲಿ ಮಗುವಿನ ಮನಸ್ಸನ್ನು ತಿಳಿದು ಮಗುವನ್ನು ಮುದ್ದಿಸುವ ತಾಯಿ ಆಗ್ತಾಳೆ. ಮೂರನೇ ಹಂತದಲ್ಲಿ ಉದ್ದಂಡ ಅರುಳೆ ಅಂದರೆ ಪೂರ್ಣ ಜ್ಞಾನವನ್ನು ನೀಡಿದಂತಹ ಮಗುವಿಗೆ ತಪ್ಪು ಮಾಡ್ತಾ ಇರುವಾಗ ಶಿಕ್ಷೆ ಕೊಡುವಂತಹ ಶಿಕ್ಷಕಿ ಆಗ್ತಾಳೆ. ಈ ದೇವಿಯನ್ನ ಬೇಂದ್ರೆ ಸುಳಿ ಸುಳಿದು ಬಾ ಅಂತ ಕರೀತಾರೆ. ಅಂದರೆ ಎಲ್ಲೂ ಹೋಗ್ಬೇಡ, ಇಲ್ಲೇ ಸುಳಿದಾಡ್ತಾ ಇರು, ಅಕ್ಕಪಕ್ಕದಲ್ಲೇ ಇರು ಅಂತ ಹೇಳ್ತಾರೆ. ಯಾಕೆ ಜೀವಿಗಳನ್ನು ಉದ್ಧಾರ ಮಾಡುವ ಕೃಪಾಭಾವ ಗಂಗೆಗಿದೆ ಹೇಳಿದರೆ, ಅವಳು ಶಿವನ ಶುಭ್ರ ಕರುಣಾರೂಪ. ಅವಳು ಆ ಕರುಣಾಭಾವ ವಾತ್ಸಲ್ಯ ಭಾವದಿಂದ ಆವರಿಸಲ್ಪಟ್ಟಿದ್ದಾಳೆ. ಜೀವಿಗಳ ಉದ್ಧಾರದಲ್ಲಿ ಆಕೆ ತಾರತಮ್ಯ ತೋರಲು ತೋರಲು ಸಾಧ್ಯವಿಲ್ಲ. ಕೊಳೆಯನ್ನು ತೊಳೆಯುವವರು ಯಾರೂ ಇಲ್ಲ, ಬೇರೆ ಯಾವ ಶಕ್ತಿಗಳು ಈ ಹೊಲಸನ್ನು ತೆಗೆಯಲು ಸಾಧ್ಯವಿಲ್ಲ. ನೀನು ಬಾ, ನಿನಗೆ ಮಾತ್ರ ಸಾಧ್ಯವಿದೆ. ನಮ್ಮ ನಾಡಿ ನಾಡಿಯಲ್ಲಿ ಎಲ್ಲ ಕಡೆಯೂ ನಿನ್ನ ತುತ್ತನ್ನು ನೀಡು, ಅಂದರೆ ನಿನ್ನ ಮೂಲಕವೇ, ನಿನ್ನ ನೀರಿನ ಮೂಲಕವೇ ಬೆಳೆದ ತುತ್ತನ್ನು ನಾವು ತಿನ್ಲಿಕ್ಕೆ ಬಯಸ್ತೇವೆ. ನಮ್ಮ ನಾಡನ್ನೆಲ್ಲ ಸುತ್ತಿ ನೀರುಣ್ಣಿಸು, ಸತ್ತ ಜನರನ್ನು ಮೇಲೆತ್ತು ಅಂತ ಹೇಳ್ತಾರೆ. ಅಂದರೆ ಸತ್ತ ಜನರನ್ನು, ಅಂದರೆ ಜನರಲ್ಲಿ ಚೈತನ್ಯವಿಲ್ಲದೆ ಜನರು ಸತ್ತಾಗಿದ್ದಾರೆ, ಅವರಲ್ಲಿ ಮತ್ತೆ ಚೇತನ ತುಂಬಲಿ ಅಂತ ಕವಿ ಹೇಳ್ತಾ ಇರುವಂಥದ್ದು. ಮುಂದುವರೆದು, ನೀನು ಸುರರಿಗೆ ಬಿದ್ದಂತಹ ಸ್ವಪ್ನ, ಸುರಸ್ವಪ್ನವಿದ್ದ ಪ್ರತಿಬಿಂಬ ಬಿದ್ದ ಉದ್ದುದ್ದ ಶುದ್ಧ ನೀರೇ, ದೇವತೆಗಳಿಗೆ ಬಿದ್ದ ಕನಸು ಪ್ರತಿಬಿಂಬವಾಗಿ ನಿನ್ನಲ್ಲಿ ಮೂಡಿದೆ. ಆ ನಿನ್ನಲ್ಲಿ ಆ ಪ್ರತಿಬಿಂಬವಾಗಿ ಮೂಡಿದಂತಹ ಶುದ್ಧ ನೀರನ್ನು ಭೂಮಿಗಿಳಿಸು. ನಿನ್ನ ನೀರುಂಡು ಬೆಳೆದ ಪಾರಿಜಾತ ವೃಕ್ಷ, ಆ ಪಾರಿಜಾತ ವೃಕ್ಷದಲ್ಲಿ ಹುಟ್ಟಿದಂತಹ ಹೂವುಗಳೇ ಆಕಾಶದಲ್ಲಿ ತುಂಬಿರುವಂತಹ ತಾರೆಗಳು ಎನ್ನುವುದಾಗಿ ಕವಿ ಹೇಳ್ತಾರೆ. ಇಂದಿನ ತರಗತಿಯಲ್ಲಿ ಮುಂದುವರೆದು ಕವಿ ಬೇಂದ್ರೆಯವರು ಗಂಗೆಯ ಬಗ್ಗೆ ಏನೇನನ್ನ ಹೇಳ್ತಾರೆ, ಯಾವ ರೀತಿಯಾಗಿ ಗಂಗೆಯನ್ನ ಕರೀತಾರೆ ಎನ್ನುವುದನ್ನು ನೋಡೋಣ.
ರಸಪೂರ ಜನ್ಯೆ ನೀನಲ್ಲ ಅನ್ಯೆ ಸಚ್ಚಿದಾನಂದ ಕನ್ಯೆ. ಅವ್ರು ಹೇಳುವಂಥದ್ದು, ವೃಂದಾರ ವಂದ್ಯೆ ಮಂದಾರ ಗಂಧೆ ನೀನೇ ತಾಯಿ ತಂದೆ, ರಸಪೂರ ಜನ್ಯೆ ನೀನಲ್ಲ ಅನ್ಯೆ ಸಚ್ಚಿದಾನಂದ ಕನ್ಯೆ, ಬಂದಾರೆ ಬಾರೆ ಒಂದಾರೆ ಸಾರೆ ಕಣ್ಧಾರೆ ತಡೆವರೇನೆ, ಅವತಾರವೆಂದೇ ಎಂದಾರೆ ತಾಯಿ ಈ ಅಧಪಾತವನ್ನೇ. ವೃಂದಾರ, ವೃಂದಾರ ಅಂತಂದ್ರೆ ವೃಂದಹಾರ, ವೃಂದ ಅಂದರೆ ತುಳಸಿ ಕಟ್ಟೆ, ವೃಂದಹಾರ ಅಂತಂದರೆ ತುಳಸಿ ಮಾಲೆ. ಆ ತುಳಸಿ ಈ ಭೂಮಿಯ ಮೇಲೆ ಬೆಳೆಯುವಂತಹ ಪವಿತ್ರವಾದಂತಹ ಸಸ್ಯ. ಮಂದಾರವೆಂದರೆ ಸರ್ ಸ್ವರ್ಗದಲ್ಲಿ ಬೆಳೆಯುವಂತಹ ವೃಕ್ಷ. ಗಂಗಾದೇವಿ ಭೂಮಿಯಲ್ಲಿ ಪವಿತ್ರ ಸಸ್ಯವಾದ ತುಳಸಿಯಿಂದ ಪೂಜಿಸಲ್ಪಡ್ತಾಳೆ. ಸ್ವರ್ಗದಲ್ಲಿ ಪವಿತ್ರ ವೃಕ್ಷವಾದ ಮಂದಾರ ವೃಕ್ಷದ ಪುಷ್ಪಗಳಿಂದ ಪೂಜಿತಳಾಗ್ತಾಳೆ. ಭೂಮಿ ಹಾಗೂ ಸ್ವರ್ಗದಲ್ಲಿ ನೀನು ಪೂಜಿತಳಾಗಿದ್ದೀಯೇ. ಈ ಮಕ್ಕಳನ್ನು ವಾತ್ಸಲ್ಯದಿಂದ ಪೋಷಿಸಬೇಕಾದ ತಾಯಿಯೂ ನೀನೆ, ತಂದೆಯೂ ನೀನೆ ಅಂತ ಕವಿ ಗಂಗಾದೇವಿಯನ್ನ ಹೇಳ್ತಾನೆ. ಸಚ್ಚಿದಾನಂದ ಕನ್ಯೆ, ನೀನು ಭಗವಂತನ ಆನಂದ ರಸದಲ್ಲಿ ಜನಿಸಿದಂಥವಳು ಅಂತ. ಸತ್ ಚಿತ್ ಆನಂದ, ಸಚ್ಚಿದಾನಂದ, ಸತ್ ಚಿತ್ ಆನಂದ. ನಾವು ಕೂಡ ಆ ಸಚ್ಚಿದಾನಂದ ಬ್ರಹ್ಮನ ಸೃಷ್ಟಿ, ನೀನು ಕೂಡ ಆ ಸಚ್ಚಿದಾನಂದನ ಸೃಷ್ಟಿ. ಹಾಗಾಗಿ ನಾವು ಬೇರೆಯಲ್ಲ, ನೀನು ಬೇರೆಯಲ್ಲ. ಒಂದೇ ಒಂದು ಸಲ ಕೆಳಗಿಳಿದು ಬಾ. ನೀನು ಬರುತ್ತಿರುವಂತಹ ದೃಶ್ಯವನ್ನು ನೋಡ್ತಾ ಇರುವಂತಹ ನನ್ನ ಕಣ್ಣಿನಿಂದ ಆನಂದದ ಅಶ್ರು ಧಾರೆಯಾಗಿ ಸುರಿತಾ ಇದೆ, ಅದನ್ನು ತಡೆಯಬೇಡ ಎಂದು ಗಂಗೆಯಲ್ಲಿ ಮನವಿಯನ್ನ ಕೂಡ ಮಾಡಿಕೊಳ್ತಾನೆ. ನೀ ಕೆಳಗಿಳಿದು ಬಾ ತಾಯಿ ಅಂದರೆ ನೀನು ಆಕಾಶದಿಂದ ಕೆಳಗಿಳಿದು ಬರ್ತೀಯಲ್ಲ, ಕೆಳಗಿಳಿದು ಬರ್ತಾ ಇರಬೇಕಾದ್ರೆ ಅದು ಅಧಪತನವಲ್ಲ. ಅಂದರೆ ಯಾವಾಗಲೂ ಕೆಳಗಿಳಿಯುವುದು ಅಂತಂದರೆ ಪತನವಾಗ್ತಾ ಇದೆ, ಇನ್ನೇನು ನಶಿಸಿ ಹೋಗ್ತಾ ಇದೆ ಹಂತ ಹಂತವಾಗಿ ಎನ್ನುವ ಅರ್ಥವನ್ನು ಕೊಡ್ತದೆ. ಅದಕ್ಕೆ ಕವಿ ಹೇಳ್ತಾರೆ, ಅವತಾರವೆಂದೇ ಎಂದಾರೆ ತಾಯಿ ಈ ಧ ಅಧಪಾತವನ್ನೇ. ಇದನ್ನು ಯಾರು ಅಧಪತನ ಅಂತ ಕರೆಯೋದಿಲ್ಲ, ಗಂಗೆಯ ಅವತಾರ ಅಂತ ಕರೀತಾರೆ, ನಿನ್ನ ಅವತರಣ ಅಂತ ಕರೀತಾರೆ. ಹಾಗಾಗಿ ನೀನು ಬರ್ತಾ ಇರುವಂಥದ್ದನ್ನು ಧಬೆ ಧಬೆಗೆ ಜಲಪತನ ಎನ್ನುವುದಿಲ್ಲ, ಜಲಪಾತ ಎನ್ನುತ್ತಾರೆ. ಅಂದರೆ ನೀನು ಬರ್ತಾ ಇರೋದನ್ನು ಅಧಪತನ ಅನ್ನಲ್ಲ, ನೀನು ಬರುವುದನ್ನು ಅವತಾರ ಅಂತ ಕರೀತಾರೆ. ಭಗವಂತನು ಒಂಬತ್ತು ಅವತಾರಗಳನ್ನು ಎತ್ತಿದ್ದಾನೆ ಎನ್ನುವುದು ನಮಗೆ ಪುರಾಣಗಳಲ್ಲಿ ನಾವು ತಿಳಿದುಕೊಂಡಿದ್ವಿ. ಯಾವ ಅವತಾರದಲ್ಲಿಯೂ ಆತ ತನ್ನ ಸ್ವಸ್ವರೂಪವನ್ನು, ಸ್ವಂತ ರೂಪವನ್ನು ತೋರಿಸೋದಿಲ್ಲ. ಮತ್ಸ್ಯ, ಕೂರ್ಮ, ವರಾಹ, ರಾಮ, ಕೃಷ್ಣ ಹೀಗೆ. ಆದರೆ ಗಂಗಾದೇವಿ ತನ್ನ ನಿಜವಾದ ರೂಪದಲ್ಲಿಯೇ ಧರೆಗಿಳಿದು ಬರ್ತಾ ಇದ್ದಾಳೆ. ಹಾಗಾಗಿ ಇದು ಬರೀ ಅವತಾರವಲ್ಲ, ಇದು ಸ್ವಸ್ವರೂಪದ ಅವತರಣ, ಗಂಗಾದೇವಿಯ ಸ್ವಂತ ರೂಪದ ಅವತಾರ. ಹರಕೆ ಸಂದಂತೆ ಮಮತೆ ಮಿಂದಂತೆ ತುಂಬಿ ಬಂದಂತೆ ದುಮ್ ದುಮ್ ಎಂದಂತೆ ದುಡುಕಿ ಬಾ, ನಿನ್ನ ಕಂದನ್ನ ಹುಡುಕಿ ಬಾ, ಹುಡುಕಿ ಬಾ ತಾಯಿ ಹುಡುಕಿ ಬಾ.
ಏನು ವೈಯಕ್ತಿಕ ಹರಕೆ ಇತ್ತೋ ಗೊತ್ತಿಲ್ಲ ಬೇಂದ್ರೆಯವರದ್ದು. ಆದರೆ ಭಗೀರಥನಿಗಂತೂ ಪೂರ್ವಜರನ್ನ ಪೇರ ಪ್ರೇತಲೋಕದಿಂದ ಬಿಡಿಸಬೇಕಾಗಿತ್ತು. ಹಾಗಾಗಿ ಗಂಗಾವತರಣವನ್ನು ಆತರ ಮಾಡಿಸ್ತಾನೆ. ಮತ್ತೊಮ್ಮೆ ಇದೀಗ ಗಂಗೆ ಹೇಗೆ ಬರಬೇಕು ಅಂದರೆ, ಮಮತಾಪುರದಲ್ಲಿ ಮಿಂದು ಮಹಾಪುರದಲ್ಲಿ ಮೈ ತುಂಬಿಕೊಂಡು ತಡ ಮಾಡದೆ ಎಗ್ಗಿಲ್ಲದೆ ದುಡುಕುತ್ತ ಮುನ್ನುಗ್ಗಿ ಬರಬೇಕು ಅಂತ ಕವಿ ಹೇಳ್ತಾರೆ. ಬಂದಂತಹ ಆ ತಾಯಿ ತನ್ನ ಕಂದನನ್ನು ಹುಡುಕಿಕೊಂಡು ಹೋಗಬೇಕು, ಇದವಳ ಕರ್ತವ್ಯ. ತಾಯಿ ಮಗುವನ್ನು ಹುಡುಕಿಕೊಂಡು ಹೋಗಬೇಕು, ಅದು ವಾತ್ಸಲ್ಯದ ಕರ್ತವ್ಯ. ಅವಳು ಹರಿದಲ್ಲೆಲ್ಲ ಹರಣ ಹೊಸದಾಗಿ ಹೊಳೆದು ಬಾ, ಬಾಳು ಬೆಳಕಾಗಿ ಬೆಳೆದು ಬಾ. ಅವಳು ಹರಿದಲ್ಲೆಲ್ಲ, ಗಂಗಾದೇವಿ ಹರಿದ ಸ್ಥಳವೆಲ್ಲ ಹೇಗಿರ್ತದೆ ಅಂತಂದ್ರೆ, ಚೇತನ ನಿಶ್ಚೇತವಾಗಿ ಇದ್ದಂತಹ ಚರಾಚರಗಳು ಕೂಡ ಜೀವಚೇತನವನ್ನು ಪಡೆದುಕೊಳ್ತವೆ, ಹೊಸವಾಗ್ತವೆ, ಹಸಿರಾಗ್ತವೆ. ಎಲ್ಲ ಜೀವಕ್ಕಂಟಿಕೊಂಡ ಕಲ್ಮಶಗಳನ್ನೆಲ್ಲ ಆಕೆ ತೊಳಿತಾಳೆ, ಬಾಳಿನಲ್ಲಿ ಹೊಸ ಬೆಳಕನ್ನು ಮೂಡಿಸ್ತಾಳೆ. ಆದುದರಿಂದ ತಾಯಿ ಮೈ ತುಂಬಿಕೊಂಡು ಬಾ ಎಂದು ಬೇಂದ್ರೆ ಪ್ರಾರ್ಥಿಸ್ತಾರೆ. ಹರಣ ಹೊಸದಾಗಿ ಹೊಳೆದು ಬಾ, ಬಾಳು ಬೆಳಕಾಗಿ ಬೆಳೆದು ಬಾ, ಮೈ ತಳೆದು ಬಾ, ಕೈ ತೊಳೆದು ಬಾ, ಇಳಿಗಿಳಿದು ಬಾ ತಾಯಿ, ಇಳಿದು ಬಾ ತಾಯಿ, ಇಳಿದು ಬಾ. ಎಷ್ಟು ಚೆನ್ನಾಗಿ ಹೇಳ್ತಾರಂತಂದ್ರೆ, ಶಿವ ಸತ್ರೂಪ, ಶಕ್ತಿ ಆತನ ಚಿತ್ರೂಪ. ಅಂದರೆ ಶಿವ ಅಂತಂದರೆ ಪರಶಿವ, ಪರಶಿವ ಸತ್ರೂಪ, ಶಕ್ತಿ ಆದಿಶಕ್ತಿ. ಆದಿಶಕ್ತಿ ಅಂದರೆ ನಾವೇನು ಈ ದೇವಿಯ ರೂಪದಲ್ಲಿ ಆರಾಧಿಸ್ತೇವೆ, ಅದು ಶಕ್ತಿ, ಅದು ಚಿತ್ರೂಪ. ಇಲ್ಲಿ ಗಂಗಾದೇವಿ, ಗಂಗಾದೇವಿಯನ್ನೇ ಬೇಂದ್ರೆಯವರು ಶಕ್ತಿರೂಪಿಯಾಗಿ ಗೃಹಿಸಿ ಬರಿ ಗ್ರಹಿಸಿ ಬರೀತಾರೆ. ಗಂಗೆಯನ್ನೇ ಶಿವನ ಚಿತ್ತರೂಪ ಎನ್ನುವುದಾಗಿ ಕರೀತಾರೆ. ಶಂಭು ಶಿವಹರನ ಚಿತ್ತೆ ಬಾ, ದತ್ತ ನರಹರಿಯು ಮುತ್ತೆ ಬಾ, ಅಂಬಿಕಾತನಯನತ್ತೆ ಬಾ, ಇಳಿದು ಬಾ ತಾಯಿ ಇಳಿದು ಬಾ. ಆದುದರಿಂದ ಗಂಗೆಗವರು ಏನು ಶಿವನ ಚಿತ್ತೆ ಅಂತ ಕರೀತಾರೆ. ಆ ಲೆಕ್ಕದಲ್ಲಿ ಗಂಗಾದೇವಿ ದತ್ತ ನರಹರಿಗೆ ಮುತ್ತಜ್ಜಿ ಆಗಬೇಕು. ಇಂತಹ ಗಂಗಾದೇವಿ ಅಂದರೆ ಅಜ್ಜಿ, ಅಜ್ಜಿ ಗಂಗಾದೇವಿ ಅಂಬಿಕಾ ತನೆಯ ದತ್ತನತ್ರ, ಅಂಬಿಕೆಯ ಮಗನಾದ ದತ್ತನತ್ರ ಬರಲಿ ಅಂತ ಕವಿ ಪ್ರಾರ್ಥಿಸ್ತಾರೆ. ಬೇಂದ್ರೆಯವರು ಈ ಪದ್ಯದಲ್ಲಿ ಬರಿತಾ ಇರೋದನ್ನು ನಾವು ಗಮನಿಸಿದ್ರೆ ಏನೋ ಅವರೊಬ್ಬರೇ ಗಂಗಾದೇವಿಯನ್ನು ಕರೀತಾ ಇರೋ ಹಾಗೆ, ಅಂದರೆ ವೈಯಕ್ತಿಕವಾಗಿ ಗಂಗಾದೇವಿ ಅಂತ ಒಬ್ಬರೇ ಪ್ರಾರ್ಥಿಸ್ತಾ ಇರುವ ಹಾಗೆ ಕವನವನ್ನು ರಚಿಸಿದಂತೆ ಕಂಡರೂ ಕೂಡ ಇದು ನಮ್ಮ ನಾಡಿನ ಕರೆ. ಈ ನಾಡು ಸಮೃದ್ಧ ಆಗಬೇಕು, ಈ ಕನ್ನಡ ನಾಡಿನ ಎಲ್ಲ ಕನ್ನಡಿಗರು ಜ್ಞಾನ ಸಂಪನ್ನರಾಗಬೇಕು, ಪವಿತ್ರರಾಗಬೇಕು ಎನ್ನುವುದು ಈ ಕವನದ ಭಾವನೆ. ಕವನ ಹೇಗೆ ಬೆಳೀತದೆ ಎನ್ನುವುದನ್ನು ಒಮ್ಮೆ ಗಮನಿಸಿ. ಮೊದಲ ನಾಲ್ಕು ನುಡಿಗಳಲ್ಲಿ ಕವಿ ಗಂಗಾ ನದಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ.
ನಂತರದ ಎರಡು ನುಡಿಗಳಲ್ಲಿ ಗಂಗೆಯ ಮಮತೆಯನ್ನು ವರ್ಣಿಸ್ತಾರೆ, ಅವಳ ಶಕ್ತಿಯನ್ನು ವರ್ಣಿಸ್ತಾರೆ. ಮೂರನೆಯ ನುಡಿಯಲ್ಲಿ ಅವಳ ದೈವತ್ವವನ್ನು ವರ್ಣಿಸ್ತಾರೆ. ಕೊನೆಯ ನುಡಿಗಳಲ್ಲಿ ಗಂಗಾವತರಣದಿಂದ ಈ ಪ್ರಕೃತಿ ಹೊಸ ಜೀವವನ್ನು ಹೇಗೆ ತುಂಬಿಕೊಳ್ಳುತ್ತದೆ ಎನ್ನುವುದನ್ನು ವಿವರಿಸ್ತಾರೆ. ಕವಿ ಈ ಕವಿತೆಯಲ್ಲಿ ಒಂದು ಭರವಸೆಯನ್ನು ವ್ಯಕ್ತಪಡಿಸ್ತಾರೆ. ಗಂಗೆ ಅವತರಿಸ್ತಾಳೆ, ತನ್ನ ಸ್ವಸ್ವರೂಪದಲ್ಲೇ ಅವತರಣವೆತ್ತಾಳೆ. ಅವಳು ಅವತರಿಸಿದ ನಂತರ ಪ್ರಕೃತಿಯ ಚರಾಚರ ವಸ್ತುಗಳು ಕೂಡ ಜೀವವನ್ನು ಪಡೆದುಕೊಳ್ತವೆ ಎನ್ನುವುದಾಗಿ ಭರವಸೆಯನ್ನು ಮೂಡಿಸ್ತಾ ಕವಿ ಪದ್ಯವನ್ನು ಮುಗಿಸ್ತಾರೆ. ಕೇಳಿದ್ರಲ್ಲ ವಿದ್ಯಾರ್ಥಿಗಳೇ, ಹೇಗನಿಸ್ತು ಗಂಗಾವತರಣ ಪದ್ಯದಲ್ಲಿ ಕವಿಯ ಪ್ರಾರ್ಥನೆ? ಈ ವಿಡಿಯೋ ಮೂರು ಭಾಗ, ಗಂಗಾವತರಣ ಒಂದು, ಗಂಗಾವತರಣ ಎರಡು, ಗಂಗಾವತರಣ ಮೂರು, ಈ ಮೂರು ಭಾಗದ ವಿಡಿಯೋವನ್ನು ನೋಡಿದ ನಂತರ ಗೂಗಲ್ ಕ್ಲಾಸ್ ರೂಮ್ನಲ್ಲಿ ನಿಮಗೊಂದು ವರ್ಕ್ ಅಸೈನ್ ಮಾಡಲಿಕ್ಕಿದ್ದೇನೆ, ಒಂದು ಕೆಲಸವನ್ನು ಕೊಡಲಿಕ್ಕಿದ್ದೇನೆ. ಮೂರು ವಿಡಿಯೋ ನೋಡಿ ಆದ ನಂತರ ಐಚ್ಛಿಕ ಕನ್ನಡ ಗುಂಪಲ್ಲಿ ಸಂದೇಶವನ್ನು ಕಳುಹಿಸಿ, ಗೂಗಲ್ ಕ್ಲಾಸ್ ರೂಮ್ನಲ್ಲಿ ನಿಮಗೆ ಕೆಲಸವನ್ನು ಕೊಟ್ಟು ಏನು ಮಾಡಬೇಕು ಅಂತ ಹೇಳಿ ಮತ್ತು ನಾನು ನಿಮಗೆ ಅದನ್ನು ತಿಳಿಸ್ತೇನೆ. ಹಾಗಾಗಿ ಮೂರು ವಿಡಿಯೋವನ್ನು ನೀವು ನೋಡೋದು ಅನಿವಾರ್ಯ, ನೋಡಲೇಬೇಕು, ಏನು ವಿವರಿಸಿದ್ದೇನೆ ಅನ್ನೋದನ್ನು ತಿಳಿದುಕೊಳ್ಳಲೇಬೇಕು. ಅದಕ್ಕೂ ಮೊದಲು ಗೂಗಲ್ ಕ್ಲಾಸ್ ರೂಮ್ನಲ್ಲಿ ವರ್ಕ್ ಅಸೈನ್ ಮಾಡೋ ಮೊದಲು ಏನಾದರೂ ಸಂಶಯಗಳಿದ್ದರೆ ನನ್ನ ವಾಟ್ಸಪ್ ಇನ್ಬಾಕ್ಸಿಗೆ ಮೆಸೇಜ್ ಸಂದೇಶವನ್ನು ಕಳಿಸಿ, ನಾನು ನಿಮಗೆ ನಿಮ್ಮ ಸಂದೇ ಸಂ ಸಂಶಯವನ್ನು ಪರಿಹರಿಸಲಿಕ್ಕೆ ಪ್ರಯತ್ನಿಸ್ತೇನೆ. ಧನ್ಯವಾದಗಳು.